ಕಳೆದ ಕೆಲ ತಿಂಗಳುಗಳಿಂದ ಸಾರ್ವಜನಿಕರಿಗೆ ಅತೀವ ತೊಂದರೆಯಾಗಿ ಪರಿಣಮಿಸಿದ್ದ ಶಿರಸಿ ಹಾವೇರಿ ರಸ್ತೆ ಕಾಮಗಾರಿಗೆ ಸಂಬಂಧಿಸಿ ಎನ್ಎಚ್ಐ ಹಾಗೂ ಗುತ್ತಿಗೆದಾರ ಕಂಪನಿ ಅಮ್ಮಾಪುರ ಕನ್ಸ್ಟ್ರಕ್ಷನ್ ಮತ್ತು ಸ್ಥಳೀಯ ಸಾರ್ವಜನಿಕರೊಡನೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಬಿಸಲಕೊಪ್ಪದಲ್ಲಿ ಸಮನ್ವಯ ಸಭೆ ನಡೆಯಿತು.
ಮುಂದಿರಲಿ ಕರೆಕ್ಟಾ? ಫಿಶ್ ಮಾರ್ಕೆಟ್ ಇಂದ ಫಾರೆಸ್ಟ್ ಕ್ಲಿಯರೆನ್ಸ್ ಇರೋ ಜಾಗದಿಂದ ಎಂತಕ್ಕೆ ಮಾಡಿಲ್ಲ ತಂದು
ಹ್ಮ್ ಸರ್, ನಮಗೆ ಫಿಶ್ ಮಾರ್ಕೆಟಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ಕ್ಲಿಯರೆನ್ಸ್ ಸಿಕ್ತು.
ಹಾ
ಅಲ್ಲಿಂದ ಮತ್ತೆ ಎನ್ಕ್ರೋಚ್ಮೆಂಟ್ಸ್ ಇದೆ, ಬಿಲ್ಡಿಂಗ್ಸ್ ಇದಾವೆ, ಶಾಪ್ಸ್ಗಳಿದಾವೆ. ಅದನ್ನು ನಾವು ಲಿಸ್ಟ್ ಔಟ್ ಮಾಡ್ಕೊಟ್ಟಿದ್ವಿ. ಇನ್ನೂವರೆಗೂ ನಮಗೆ ಕ್ಲಿಯರೆನ್ಸ್ ಆಗಿಲ್ಲ. ಆ, ಅಲ್ಲಿಂದ ಟೂ ಹಂಡ್ರೆಡ್ ಮೀಟರ್ ಬಿಟ್ಟರೆ ಅಪ್ ಟು ಫೈವ್ ರೋಡ್ ಅಲ್ಲಿ ಡೌನ್ ಇದೆಯಲ್ಲ, ಅಲ್ಲಿ ತನಕ ಎನ್ಕ್ರೋಚ್ಮೆಂಟ್ ಇದೆ ಎರಡು ಸೈಡ್.
ಹಾ ಹಾ
ಒಂದು ಸೈಡ್ ಒಂದು ಐವತ್ತು ಮೀಟರ್ ಗ್ಯಾಪ್ ಬಂದಿದ್ರೆ ಅಷ್ಟು ಮಾಡೋಕ್ಕಾಗಲ್ಲ ಸರ್.
ಎರಡು ಸೈಡ್ ಇದೆ.
ಟೋಟಲ್ ನಮಗೆ ಫುಲ್ ಫ್ರೀ ಸಿಕ್ತು ಒಂದು three hundred four five hundred meter ಸಿಕ್ಕರೆ ಕಂಪ್ಲೀಟ್ ಹೊರಟಿದ್ದೀವಿ. ಈಗ ಮಿಡ್ಲು ಐವತ್ತು.
ಇನ್ನೂ ಇನ್ನೂ ಆ ಪ್ರಾಬ್ಲಮ್ ಇದೆಯಾ? ಇನ್ನೂ ಪ್ರಾಬ್ಲಮ್ ಇದೆ.
ಹೌದು ಹೌದು ಹೌದು, ಸ್ಟಿಲ್ ಆಲ್ಸೋ. ಹಾಂ, ಇವಾಗೂ ಇದೆ.
ಇನ್ನೂ ಎನ್ಕ್ರೋಚ್ಮೆಂಟ್ ಮುಗಿದಿಲ್ಲ.
ಇಲ್ಲ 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 ಸರ್. ಆಮೇಲೆ ನಮಗೆ ಬಂದ್ಬಿಟ್ಟು ಮಾರ್ಜಿನ್.
ಇಲ್ಲಿ ಪೇಟೆ ಒಳಗಡೆ ಅಲ್ಲಿ ಪೇಟೆ
ಗೊತ್ತಾಯ್ತಾ? ಅಲ್ಲಿ ಬೇಡ ಬಿಟ್ಟಾಕಿ, ಪೇಟೆ ಬಿಟ್ಟಾಕಿ. ನಮಗೆ ಮೇನ್ ಇರೋದು ಶಿರಸಿ ತನಕ ಚಿಟ್ಕಿ ಚಿಟ್ಕಿ ಫಾರೆಸ್ಟ್ ಕಾಲೋನಿ ಇದೆಯಲ್ಲ, ರೋಡ್
ಈಗ ರಮೇಶ್ ಅವರ
ಹ್ಮ್ ಹ್ಮ್
ಚೆನ್ನಾಗಿದೆ. ಅಲ್ಲಿವರೆಗೆ ಆದಷ್ಟು ಬೇಗ ಮಾಡಿದ್ರೆ ತೊಂದರೆ
ನಿಮಗೆ
ಸರ್, ಈಗ ಏನಿದೆ ಅದನ್ನ
ಇಲ್ಲ. ಅಲ್ಲಿ ಬಿಟ್ಟು ಪೇಟೆ ಲೇಟ್ ಆದ್ರೂ ತೊಂದರೆ ಇಲ್ಲ.
ಫಾರೆಸ್ಟ್ ಕ್ಲಿಯರೆನ್ಸ್ ಏನಾದ್ರು ಏನಾದ್ರು ಸಮಸ್ಯೆ ಇದೆಯಾ?
ಅಲ್ಲ, ನೆಕ್ಸ್ಟ್ ನಮಗೆ ಈಗ ಮಳೆಗಾಲ ಮುಗಿದ ಮೇಲೆ ಫಸ್ಟ್ ನಾವು ಪ್ರಯಾರಿಟಿ ಕೊಡೋದು ಎಲ್ಲೆಲ್ಲಿ ರೋಡ್ ಮೇಜರ್ ಡ್ಯಾಮೇಜ್ ಆಗಿದೆ ಅಲ್ಲಿ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ ಹಾ
ನಾವು ಪ್ಲಾನ್ ಇದೇ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹತ್ತು ವರ್ಷ ಈಗ ಎರಡು ವರ್ಷ ಮಾಡೋದು ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಆಗಲ್ಲ.
ಹ್ಮ್
ಎಲ್ಲಿ ಡ್ಯಾಮೇಜ್ ಮೇಜರ್ ಡ್ಯಾಮೇಜ್ ಆಗಿದೆಯೋ ಅಲ್ಲಿ ವರ್ಕನ್ನು ಸ್ಟಾರ್ಟ್ ಮಾಡ್ತೀವಿ. ನಮ್ಗೆ ಇದು ಮಾಡ್ತಾ ಇರೋದು ಎಚ್ ಬಿ ಟಿಯಿಂದ ಅಪ್ ಟು ಗೌಡಳ್ಳಿ ತನಕ.
ಹ್ಮ್
ಅದು ಬಿಟ್ಟರೆ ಹುಂಜೇನ್ ಸರದಿಂದ ಇಸ್ಲೂರು, ಆಮೇಲೆ ಬಿಟ್ಟರೆ ಇಲ್ಲಿ ಏಕಂಪಿಯಿಂದ ಇದೊಂದು ಟೂ ಕಿಲೋಮೀಟರ್ಸ್.
ಹ್ಮ್ ಹ್ಮ್
ಇದನ್ನು ಮೇಜರ್ ಆಗಿ ನಾವು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ.
ಅಲ್ಲ ಸರ್, ನೀವೀಗ ನೀವೀಗ ಈಗ ಒಂದು ಒಂದು ನಿಮಿಷ.
ಈ
ಈಗೇನು ಈ ಬಿಸಿಲುಕೊಪ್ಪ ಇದೆಲ್ಲ ಫಾರೆಸ್ಟ್ ಲ್ಯಾಂಡ್.
ಹ್ಮ್
ನಿಮ್ಗೆ ಇಲ್ಲಿ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋಕೆ ಸಮಸ್ಯೆ ಇಲ್ಲ.
ಹ್ಮ್
ಆ, ಇಲ್ಲ ನಿಮ್ಮ ತಾಬೆ ತಳಕ್ಕೆ ರೋಡೆಲ್ಲ ಪಕ್ಕ ಅಕ್ಕಪಕ್ಕ ನೀವು ಈಗಾಗಲೇ ಇದು ಮಾಡಿ.
ಅಷ್ಟು ಜನ ಸಹಿ ಕೊಟ್ಟಿದ್ದಾರೆ, ಅವರೇನು ಸಹಿ ಕೊಟ್ಟಿಲ್ಲ.
ಯಾರ್ಯಾರು ಎಷ್ಟೆಷ್ಟು ಜಾಗ ಹೋಗುತ್ತೆ ಅಂತ ಈಗಾಗಲೇ ಅಳತೆ ಮಾಡಿ ಅವ್ರಿಗೆ ಹೇಳಿ, ಇಷ್ಟು ಅವ್ರು ಕಿತ್ಕೊಳ್ಳೋದು ಕಿತ್ಕೊಳ್ಳ ಬಂದ್ಮೇಲೆ ನೀವು ಅವ್ರು ಅದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಮತ್ತೆ ಅದಕ್ಕೆ ನಿಮ್ಗೆ ಕಾರಣ ಕೊಡೋದೆಲ್ಲ ಬೇಡ.
ಇಲ್ಲ, ಆಲ್ರೆಡಿ ಸರ್ವೆ ಸರ್, ಅದು ಆಲ್ರೆಡಿ ಸರ್ವೆ ಆಗಿದೆ. ಅಲ್ಲ, ಅದು ಆಲ್ರೆಡಿ ಸರ್ವೆ ಆಗಿದೆ ಸರ್.
ಲೇಟ್ ಆಯ್ತು ಅಂತೇಳಿ ಅವ್ರು ಕಿತ್ಕೊಂಡು ಈಗ ನಾವು ಮಾಡೋದಿಲ್ಲ ಅಂತೇಳಿ.
ಸರ್, ಅವ್ರು ಬರ್ದು
ಇದು ಆಲ್ರೆಡಿ ಸರ್ವೆ ಆಗಿದೆ.
ಹಾ,
ಬಿಟ್ಟಿದ್ದಾರೆ. ಅಲ್ಲಿ ಅಂಗಡಿಕಾರ ಯಾರು ಸಹಿ ಕೊಟ್ಟಿಲ್ಲ ಅಂತ ತಕರಾರು ಮಾಡ್ತೀರಾ ಅಂತ ಸರ್ವೆ ಮಾಡಿಲ್ಲ, ಎಲ್ಲರೂ ಬರ್ದು ಕೊಟ್ಟಿದ್ದಾರೆ.
ಅದೇ ಅವ್ರಿಗೆ ಹೇಳ್ಬಿಡಿ, ನೀವು ಕಿತ್ಕೊಳ್ಳಿ, ಇಲ್ಲಿಂದ ಈ ಕಡೆ ನೀವು ಅಂಗಡಿ ಕಟ್ಟಬೇಡಿ, ಇಲ್ಲಿಂದ ರೋಡ್ ಬರುತ್ತೆ ಅಂತ ಈಗಾಗಲೇ ಹೇಳ್ಬಿಡಿ.
ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಬರ್ದಿರೋದು.
ನೀವು ಕಡೆಗೆ ನೀವು ಮಾಡ್ತಾ ಬಂದಾಗ ಅವ್ರು ಕೇಳೋದು, ಅವ್ರು ಅವರಿಂದ ತೊಂದರೆ ನಿಮ್ಗೆ ಆಗೋದಲ್ಲ.
ಇಲ್ಲ ಸರ್, ನಾವು ಪ್ರತಿಯೊಂದು ಏನು ಎನ್ಕ್ರೋಚ್ಮೆಂಟ್ ಇದೆಯಲ್ಲ ಎಲ್ಲದಕ್ಕೂ ಮಾರ್ಕ್
ಅವ್ರು ಕೇಳೋದು ನಾವು
ಹಾ,
ಮಾಡಿದ್ದೀವಿ.
ಪರಿಹಾರ ನೀಟಾಗಿ ಕೊಡ್ತೀವಿ.
ಅವ್ರಿಗೆ ರೋಡ್ ಯಾವ್ದು ಬರುತ್ತೆ ಅದನ್ನ ಎಲ್ಲ ಮಾರ್ಕ್ ಮಾಡಿದ್ದೀವಿ.
ಪರಿಹಾರ ಎಲ್ಲ ಕೊಡಲ್ಲ. ಫಾರೆಸ್ಟ್ ಫಾರೆಸ್ಟ್ ಲ್ಯಾಂಡ್ ಯಾರು ಪರಿಹಾರ ಕೊಡಲ್ಲ.
ಎಲ್ಲಿ ನಮ್ಗೆ ಬರುತ್ತೆ ಅಂತ ರೆಡ್ ಮಾರ್ಕ್ ಎಲ್ಲ ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ.
ಬರೇ.
ಸಮನ್ವಯ ಸಭೆಯಲ್ಲಿ ಎನ್ಎಚ್ಐ ಅಧಿಕಾರಿ ಹಾಗೂ ಗುತ್ತಿಗೆದಾರ ಕಂಪನಿಗಳೊಂದಿಗೆ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಈ ರಸ್ತೆಯಲ್ಲಿನ ಹೊಂಡಗಳಿಂದಾಗಿ ಸಾರ್ವಜನಿಕರ ಓಡಾಟ ದುಸ್ತರವಾಗಿದೆ. ಈ ಕೂಡಲೇ ರಸ್ತೆಯಲ್ಲಿನ ಎಲ್ಲ ಗುಂಡಿಗಳನ್ನು ಮುಚ್ಚಬೇಕು. ಇಲ್ಲವಾದಲ್ಲಿ ಯಾವ ಮುಲಾಜಿಗೂ ಒಳಗಾಗದೆ ಗುತ್ತಿಗೆದಾರ ಕಂಪನಿ ವಿರುದ್ಧ ಕಾನೂನು ಹೋರಾಟಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ನಡೆಸಲಾಗಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿತೇ ಸಿದ್ಧ ಎಂದು ಕಂಪನಿಯ ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ನೀಡಿದರು.
ಬಟ್ ಅದು ಸರ್ವೇನೂ ಆಗಿದೆ ಈಗ.
ನೀವೇನಾದ್ರೆ ಒಂದು ಕೆಲಸ ಮಾಡಿ, ರಮೇಶ್ ರಮೇಶ್ ಹೇಳ್ದಂಗೆ ಇದನ್ನ ಬಿಡಿಸ್ಕೊಳ್ಬಿಡಿ ನೀವು. ವರ್ಕ್ ವರ್ಕ್ ಈಗ ನೋಡಿ, ಅದು ಹೊಂಡೆ ಹೊಂಡ ವರ್ಕ್ ಶುರು ಮಾಡಿದೀವಿ ಈಗ ನಿಮಗೆ ಒಂದು ನಿಮಿಷ. ಈಗ ರಮೇಶ್ ಹೇಳಿದ ಪಾಯಿಂಟ್ ಕರೆಕ್ಟ್ ಇದೆ.
ಸರ್,
ಮೇದಲ್ಲಿ ಬಂತು, ಅದು ಮೇದಲ್ಲಿ ಬಂತಲ್ಲ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಬಂತು. ಜೂನ್ ಅಲ್ಲಿ ಎಲ್ಲಿ ಜಾಗ ಬಿಡಿಸ್ಕೊಡ್ಬೇಕು, ಆ ಕೆಲಸ ಮಾಡ್ಕೋಬೋದು, ಫಾರ್ಮೇಷನ್ ಮಾಡ್ಕೋಬೋದು. ನೀವು ಫಾರ್ಮೇಷನ್ ಮಾಡ್ತಾ ಇಲ್ವಲ್ಲ.
ಸರ್, ಇವಾಗ ಈ ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಸರ್.
ಅಲ್ಲ, ನಿಮ್ಗೆ ಜಲ್ಲಿ ಹಾಕೊಂಡು ಫಾರ್ಮೇಷನ್ ಮಾಡೋಕೆ ಬೆಸ್ಟ್ ಟೈಮ್ ಇದು.
ಅಲ್ಲ, ಫಾರ್ ಜಾಗ ಬಿಡಿಸ್ಕೊಡಕ್ಕೆ ಎಲ್ಲಿದೆ?
ನೀವು ಸರ್ವೆ ಮಾಡಿ ಕೊಟ್ಟಿದ್ದು ಯಾವಾಗ?
ಈಗ ನೀವು ಬೇಸ್ ಗಟ್ಟಿ ಮಾಡ್ಲಿಕ್ಕೆ ಇದು ಬೆಸ್ಟ್ ಟೈಮ್ ಇದು.
ಅದು ಸರ್ವೆ ಆಗಿದೆ, ಬಟ್ ಅಲ್ಲಿಂದ ಫೈನಲ್ ಆಗಿಲ್ಲ. ಎ ಸಿ ಆಫೀಸರ್ ಇದೆ.
ಎಷ್ಟು ದಿವಸ ಆಯ್ತು ಎ ಸಿ ಆಫೀಸಿಗೆ ಹೋಗಿ?
ಈಗ ಒನ್ ಅಂಡ್ ಹಾಫ್ ಇಯರ್ ಆಯ್ತು.
ಅಲ್ಲಿ ಯಾರು ಕ್ಲಿಯರ್ ಮಾಡ್ಕೊಡ್ಬೇಕು ನಿಮ್ಗೆ?
ಅವರೇ ಮಾಡ್ತಾರೆ. ನಮ್ಮ ಪಾರ್ಟ್ ಇಲ್ಲ ಅದು.
ಹೌದು, ನಾವು ಎಷ್ಟು ಸರಿ ಅಲ್ಲ ಅಮೀನ ಅಲ್ಲ ಸರ್, ಎ ಸಿ ಅವ್ರು ಮಾಡ್ಕೊಡ್ಬೇಕಲ್ಲ.
ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್ ಅಲ್ಲಿ ಕಾಂಟ್ರಾಕ್ಟರ್ ಅವರು.
ಈಗ ಒಂದೂವರೆ ವರ್ಷದಿಂದ ಪೆಂಡಿಂಗ್ ಉಂಟದು.
ಅಲ್ಲ, ಈಗ ಅಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಆಯ್ತು, ಸರ್ಕಾರ
ಒಂದೂವರೆ ವರ್ಷ
ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ.
ಈ ಎನ್ಕ್ರೋಚ್ಮೆಂಟ್ ಆಗಿದ್ದು
ಈ ನಮ್ಗೆ
ಎನ್ಕ್ರೋಚ್ಮೆಂಟ್ ಕ್ಲಿಯರೆನ್ಸ್
ಜಾಗ ಸರ್ವೆ ಮಾಡ್ಕೊಡೋದು ಒಂದೂವರೆ ವರ್ಷ ಎ ಸಿ ಆಫೀಸಿಗೆ ಉಂಟದು. ನಮ್ಗೆ ಅವ್ರು
ಅದು ಯಾರು
ಸ್ಟಾರ್ಟಿಂಗ್ ಅಲ್ಲಿ ಡಿ ಪಿ ಆರ್ ಏನ್ ಹೇಳಿದ್ರು, ಯಾವ ರೀತಿ ಎನ್ಕ್ರೋಚ್ಮೆಂಟ್ ಇಲ್ಲ ಅಂತ ಕೊಡ್ಬೋದಾ?
ಆಯ್ತು, ಅಲ್ಲಿ ಮನೆ ಹತ್ರ ಬಿಟ್ಕೊಡಿ.
ನಾವು ಅಲ್ಲಿ ಸರ್ವೆ ಮಾಡಿದವಾಗ ಬಿಲ್ಡಿಂಗ್ಗಳು ಬರ್ತಿದ್ವು.
ಅದನ್ನು ಮಾಡಿದ್ರೆ ನಾನು ಕ್ಲಿಯರ್ ಈಗ ಬಿಸಿಲು ಎಲ್ಲಿ ಪ್ರಾಬ್ಲಮ್ ಅದು?
ಈಗ ನಮ್ಮ ಪ್ರಕಾರ ಆರ್ ಡಬ್ಲ್ಯೂ ಎಸ್ ಇದೆ, ಏಟ್ ಮೀಟ್ರು ನೈನ್ ಮೀಟರ್ ಎಲ್ಲ ಇದೆ ಸೆಂಟ್ರಲ್ಲಿ.
ನಮ್ಮ ವೆಹಿಕಲ್ ಮ್ಯಾಟ್ರ್ ಯಾವುದು ಪ್ರಾಬ್ಲಮ್ ಇಲ್ಲ.
ಆ ರೀತಿ ನಾವು ಅಳತೆ ಮಾಡಿದಾಗ ವಿಲೇಜಸ್ ಅಲ್ಲೆಲ್ಲ ನಮಗೆ ಎನ್ಕ್ರೋಚ್ಮೆಂಟ್ ಬರ್ತಿದ್ದಾವೆ, ಬಿಲ್ಡಿಂಗ್ ಬರ್ತವೆ, ಶಾಪ್ಸ್.
ನಮ್ಮ ಊರಾಗೂ ಯಾವುದೂ ಇಲ್ಲ. ನೀವು ಎಲ್ಲಿ ಬರುತ್ತೆ ಮಾರ್ಕ್ ಮಾಡಿ.
ಅದನ್ನ ನಾವು ಲಿಸ್ಟ್ ಔಟ್ ಮಾಡಿಕೊಟ್ಟು ಇವಾಗ ಒನ್ ಇಯರ್ ಒಂದು ಒನ್ ಇಯರ್ ಮೇಲೆ ಆಯ್ತು.
ನಮ್ಗೆ ಸ್ವಂತ ಜಾಗ ಐತೆ, ನಾವು ನೋಟಿಸ್ ಮಾಡಿ.
ಈಗ ಉಳಿದಿದ್ದು ಎನ್ಕ್ರೋಚ್ಮೆಂಟ್
ಈಗ ಎರಡು ಸಲ.
ಅವೆಲ್ಲ ಕ್ಲಿಯರ್ ಮಾಡ್ಕೊತ ಹೋಗೋದಂತದ್ದು
ತಕೊಂಡು ಹೋಗ್ಕೊಂಡು ಹೋಗೋದು ಅಷ್ಟೇ.
ಅದು ಎ ಸಿ ಕೂಡ ಇದ್ದಾರೆ ಈಗ.
ಮಾಡೋಕ್ಕಿಲ್ಲ. ಈಗ ಅದನ್ನ ಹೇಳಿ.
ನಾವು ಈಗ
ರೆವಿನ್ಯೂ ಲ್ಯಾಂಡ್ ಅಲ್ಲಿ ಮಾತ್ರ ಇದೆ ಅಂತ ಹೇಳ್ತಾರೆ.
ಹಾ, ಬಾಕಿದವ್ರಿಗೆ
ತಕರಾರು
ಬಾಕಿದೆಲ್ಲ
ಸಂಬಂಧ ಇಲ್ಲ.
ನಮ್ಗೆ ಅವಕಾಶ
ಫಾರೆಸ್ಟ್ ಇದೆ, ಅವ್ರಿಗೆ ಅವ್ರಿಗೆ ಇಲ್ಲ.
ಬಿಡಿಸೋ ಟೈಮ್ ಪೊಲೀಸ್ ಬೇಕಲ್ಲ, ಪೊಲೀಸ್ ಬೇಕಲ್ಲ.
ನಿಮ್ಮ ಕಾಯ್ದೆ ಅಲ್ಲ. ಈಗ ಈಗಾಗಲೇ ನಮ್ಮ ಬಿಸಲಕೊಪ್ಪದಲ್ಲೇ ಅಂಗಡಿ ಇದೆ ಅಂತ ಹೋಗಿ ಮಾರ್ಕೌಟ್ ಮಾಡಿ ಆಲ್ರೆಡಿ ಅವ್ರು ಎ ಕೊಟ್ಟಿದ್ದಾರೆ, ಅದನ್ನು ಕ್ಲಿಯರ್ ಮಾಡ್ಕೊಡಿ ಅಂತ ಹೇಳಿ ನೋಟಿಸ್ ಕೊಡ್ರಿ ಅವ್ರಿಗೆ.
ಪೊಲೀಸ್ ಬರ್ಬೇಕಲ್ಲ. ಈ ಅಂಗಡಿ ಹೋದ್ರೆ ಹೇಳಕ್ ಬರ್ತಾರೆ.
ಅವ್ರು ನೋಟಿಸ್ ಕೊಡ್ಬೇಕಲ್ಲ, ಇವ್ರು ಬಂದು ಕೇಳಕ್ ಬರ್ತೈತೆ.
ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಬೇಕಲ್ಲ ಅವರಿಗೆ ತೆಗಿಲಿಕ್ಕೆ.
ಹಾ.
ಇಲ್ಲ, ಇಲ್ಲಿ ಇಲ್ಲಿ ಎಲ್ಲರೂ ತಂದ್ಕೊಡ್ತಾರೆ.
ಏ, ಒಂದ್ ನಿಮಿಷ.
ಈ ಬಿಸಿಲು ಕೊಪ್ಪದಲ್ಲಿ.
ಮೀಸಲು.
ಹ್ಞೂ, ಹೋಗೋಣ ಬಾ.
ಈ ವೇಳೆ ಪ್ರಮುಖರಾದ ಶ್ರೀನಿವಾಸ್ ಹೆಬ್ಬಾರ್, ರಮೇಶ್ ನಾಯ್ಕ್ ಕುಪ್ಪಳ್ಳಿ, ಉಷಾ ಹೆಗ್ಡೆ, ಮಹೇಂದ್ರ ಸಾಲೆಕೊಪ್ಪ, ನವೀನ್ ಶೆಟ್ಟಿ, ಬಿಸಲಕೊಪ್ಪ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವಿಎಂ ಹೆಗ್ಡೆ, ವಿದ್ಯಾಧರ ಬಿಸಲಕೊಪ್ಪ, ಜಿಕೆ ಹೆಗ್ಡೆ ಬಿಸಲಕೊಪ್ಪ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. Nudisiri news desk, Sirsi.